Hi hello good morning, welcome back to my channel Shylu vlogs. So ಇವತ್ತಿನ ವಿಡಿಯೋನ ನಾನು ಮಾರ್ನಿಂಗಿಂದಾನೇ ಶುರು ಮಾಡ್ತಾ ಇದ್ದೀನಿ. Time already ten twenty five ಆಗೋಗಿದೆ. ಸೊ ಇವತ್ತು ನಾನು ಮತ್ತು ಬುಜ್ಜಿ ಇಬ್ರು ಸ್ಕೂಲಿಗೆ ಹೋಗ್ತಾ ಇದ್ದೀವಿ. ಸ್ಕೂಲಲ್ಲಿ ಮೀಟಿಂಗ್ ಇದೆ, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇರೋ ರೀಸನಿಂದ ಹೋಗ್ತಾ ಇದ್ದೀನಿ. ಅಂತ ಅಂದರೆ ನಾನು ಒನ್ ಟೈಮ್ ಅಟೆಂಡ್ ಮಾಡಿದ್ದೆ ಒಂದು ಸ್ಕೂಲ್ ಮೀಟಿಂಗು. ಇನ್ ಒನ್ ಟೈಮ್ ಅವ್ನಿಗೆ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು ಅಟೆಂಡ್ ಮಾಡಿರಲಿಲ್ಲ. ಇನ್ ಒನ್ ಟೈಮ್ ನಾನೆಲ್ಲೋ ಬೇರೆ ಕಡೆ ಪ್ರಮೋಷನ್ಸ್ಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಅಟೆಂಡ್ ಮಾಡಿರಲಿಲ್ಲ. ಸೊ ಇವತ್ತು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಟೆಂಡ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ನೋಡುವ, ಇನ್ನೇನು ದಸರಾ ಕೂಡ ಬರ್ತಾ ಇದೆ ಅಲ್ವಾ, ಇನ್ನು ಎಕ್ಸಾಮ್ಸ್ ಕೂಡ ಶುರುವಾಗಿಲ್ಲ ಅವ್ರಿಗೆ. ಎಕ್ಸಾಮ್ಸ್ ಬಗ್ಗೆ ಏನು ಎತ್ತ ಆ್ಯಂಡ್ ಸ್ಕೂಲಲ್ಲಿ ಏನೆಲ್ಲ ನಡೀತಾ ಇದೆ ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ನೆಲ್ಲ ಹೇಳ್ತಾರೆ. ಆ್ಯಂಡ್ ಸ್ಕೂಲ್ ಡೆವಲಪ್ಮೆಂಟ್ ಯಾವ ರೀತಿ ಆಗಿದೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಅಲ್ಲಿ ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಆದರೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಇಲ್ಲ ಅಂತಂದರೆ ಮನೆಗೆ ಬಂದ್ಬಿಟ್ಟೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಂತೂ ಮುಗೀತು. ನಿಮ್ಮ ಮಕ್ಕಳಿಗೆ ಯಾವುದ್ರಲ್ಲಿ ತುಂಬಾ ಆಸಕ್ತಿ ಇದೆ, ಏನು ಮಾಡ್ತಾರೆ ಅಂತ ಎಲ್ಲ ಒಂದಷ್ಟು ಹೇಳ್ತಾ ಇದ್ರು. ಬುಜ್ಜಿ ಅಂತೂ ಮಕ್ಕಳೆಲ್ಲ ಕೂತ್ಕೊಂಡು ಪಾಠ ಕೇಳಿದ್ರೆ ಅವನು ಇಡೀ ಕ್ಲಾಸ್ ರೂಮ್ ತುಂಬ ಓಡಾಡ್ಕೊಂಡು ಪಾಠ ಕೇಳ್ತಾನೆ. ಆ್ಯಂಡ್ ಸ್ಟೋರೀಸ್ ರೈಮ್ಸ್ನ ಅವರು ಡಿಸ್ಪ್ಲೇ ಮಾಡಿದ್ರು ಅಂತಂದರೆ ಅವ್ನು ಡ್ಯಾನ್ಸ್ ಮಾಡ್ಕೊಂಡು ಹೇಳ್ತಾನಂತೆ, ತರಲೆ ಮಾಡ್ತಾನೆ ಸ್ವಲ್ಪ ಅಂದ್ಕೊಂಡೆಲ್ಲ ಹೇಳ್ತಾ ಇದ್ರು. ಸೊ ಓಕೆ ಅಂತ ಹೇಳಿದೆ.
Okay, move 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 slowly slowly slowly.
ಹೋಗ್ತೀನಿ. ಅಮ್ಮ,
ಖುಷ್
ಊಟ ಆಯ್ತಾ?
ಇಲ್ಲ.
ನಂದಾಯ್ತು.
ಹೌದಾ, ಕೇಳಿಸ್ತಿದ್ಯಾ?
ಹ್ಮ್. ಯಾಕೋ ಹೊರಗಡೆ ಬಂದ್ಬಿಟ್ಟಿದೆ.
ಆ್ಯಂಡ್ ಈ ಪ್ಲೇಗ್ರೌಂಡ್ ಬಂದು junior K G, U K G ಅವರಿಗೇ ಇರುವಂಥದ್ದು, ದೊಡ್ಡ ಮಕ್ಕಳಿಗೆಲ್ಲ ಬೇರೆ ಕಡೆ ಇದೆ. ಸೊ ಇಲ್ಲಿ ಯಾವಾಗಲೂ ಅವನು ಆಟ ಆಡ್ತಾನಂತೆ, ಹೇಳ್ತಾ ಇರ್ತಾನೆ ಮನೆಗೆ ಬಂದು. ಬಟ್ ನಾನು ಫಾ ಫಾರ್ the first time ಇಲ್ಲಿ ವಿಸಿಟ್ ಮಾಡಿರೋದು ಈ ಪ್ಲೇ ಗ್ರೌಂಡ್ಗೆ. ತುಂಬ ಚೆನ್ನಾಗಿದೆ. ಸೊ ಅವ್ರ ಟೀಚರ್ಸ್ ಎಲ್ಲ ಕರ್ಕೊಂಡು ಬಂದು ಇಲ್ಲೇ ಪ್ರೇಯರ್ ಮಾಡಿಸೋದು, ಇವ್ರನ್ನ ಆಟ ಆಡಿಸೋದು ಎಲ್ಲ ಇರುತ್ತೆ ಅಲ್ವಾ. ಸೊ ಅವ್ನು ನನಗೆ ಹೇಳ್ತಾ ಇದ್ದೆ, ನಾನು ಓಕೆ ಓಕೆ ಅಂತ ಅಂದ್ಬಿಟ್ಟು ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ನ ಕೂಡ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿತ್ತು ಇವತ್ತು ಒಂಥರ ಮೀಟಿಂಗ್ ತುಂಬಾ ಚೆನ್ನಾಗಿತ್ತು.
ನನ್ನ ಫ್ರೆಂಡ್ಸ್ ಇಲ್ಲ.
ಸುರ್ತೈತೆ.
ಸುಡುತ್ತೆ, ಬಿಸಿಲು ಅಲ್ವಾ? ತುಂಬ ಹಾಟ್ ಇದೆ ವೆದರ್. ಓಕೆ, ಆಯ್ತಾ ಖುಷ್? ಹೋಗೋಣ ಹೋಗೋಣ ಬೇಕು.
ಬೇಕು. ಬೇಡ. ಬೇಕು.
ಓಕೆ, ಇವಾಗ ಟೈಮ್ ಆಯಿತು.
ಬೇಡ.
ವಾವ್, it's nice ಅಲ್ವಾ? ನಿಮ್ಮ ಪ್ಲೇ ಗ್ರೌಂಡ್ ಎಷ್ಟು ಚೆನ್ನಾಗಿದೆ. ಡೈಲಿ ಬರ್ತೀರಾ ಇಲ್ಲಿಗೆ?
ಹ್ಞೂ.
ಡೈಲಿ ಆಟ ಆಡ್ತೀಯಾ? ಯಾರು ಕರ್ಕೊಂಡು ಬರ್ತಾರೆ?
ಮ್ಯಾಮ್.
ಮ್ಯಾಮ್. ಯಾವ ಮ್ಯಾಮ್?
ಶ್ವೇತ ಮ್ಯಾಮ್.
ಓಕೆ,
ಇಲ್ಲಿ ಪ್ರೇಯರ್ ಮಾಡಬಾರ್ದು.
ಇಲ್ಲೇ ಪ್ರೇಯರ್ ಮಾಡೋದಾ?
ಹ್ಞೂ.
ಬೇರೆ ಮಕ್ಕಳು, ದೊಡ್ಡ ಮಕ್ಕಳೆಲ್ಲ?
ದೊಡ್ಡ ಮಕ್ಕಳೆಲ್ಲ ಮೆಟ್ಲಲ್ಲೇ ಪ್ರೇಯರ್ ಮಾಡ್ತಾರೆ.
ಸೊ ಇವಾಗ ಸ್ಕೂಲಲ್ಲಿ ಬುಜ್ಜಿನ ಆಟ ಆಡಿಸ್ಕೊಂಡು ವಾಪಸ್ ಮನೆ ಕಡೆ ಹೋಗಬೇಕು. ಇವಾಗ ಒಂದು ಲೆವೆನ್ ತರ್ಟಿ ಆಗಿದೆ. ನಾನು ಮನೆ ನೋಡೋದಕ್ಕೆ ಹೋಗಬೇಕು. ಸೊ ಬೇರೆ ಮನೆಗೆ ಶಿಫ್ಟ್ ಆಗೋಣ ಅನ್ನೋ ಪ್ಲ್ಯಾನ್ ಇದೆ. ಹಾಗಾಗಿ ಬೇರೆ ಮನೇನ ನೋಡೋಣ. ಸೊ ಈ ಸಲ ಸ್ವಲ್ಪ ಸರ್ಚ್ ಮಾಡಿ ಚೆನ್ನಾಗಿರೋ ಮನೆನ ನೋಡಬೇಕು ಅಂತ ಬಂದಿದ್ದೀವಿ. ಇವಾಗ ನೀವೇನು ನೋಡ್ತಾ ಇದ್ದೀರಲ್ವಾ, ಈ ಮನೆ ಬಂದು ತರ್ಟಿ ಫೋರ್ಟಿಗಿಂತ ಜಾಸ್ತಿನೇ ಇದೆ. ಮೀನ್ಸ್ ದೊಡ್ಡ ಸೈಟಲ್ಲಿ ಕನ್ಸ್ಟ್ರಕ್ಟ್ ಆಗಿರುವಂಥ ಮನೆ. ಈ ಸಲ ಸ್ವಲ್ಪ ಸ್ಪೇಷಿಯಸ್ ಆಗಿರೋ ಮನೆನ ನೋಡ್ತಾ ಇದ್ದೀವಿ. ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿರ್ಬೇಕು ನಮಗೆ. ಆ್ಯಂಡ್ ಕಿಚನ್ಸ್ ಎಲ್ಲ ತುಂಬ ದೊಡ್ಡದಾಗಿರಬೇಕು. ಟೂ ಬಿ ಎಚ್ ಕೆಯಲ್ಲಿ ರೂಮ್ಸ್ ತುಂಬ ದೊಡ್ಡದಾಗಿರಬೇಕು. And three B H K ಇದ್ರೂ ಓಕೆ ಅಂತ ಅಂದ್ಬಿಟ್ಟು ನಾವು ಒಂದಷ್ಟು ಮನೆಗಳನ್ನ ಸರ್ಚ್ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ಈ ಏರಿಯಾ ಅಂತೂ ತುಂಬಾ ಕೂಲ್ ಏರಿಯಾ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಸೊ ಫಸ್ಟ್ ಆ್ಯಂಡ್ ಸೆಕೆಂಡ್ ಮನೆ ಎರಡೂ ನೋಡಿದ್ವಲ್ಲ, ಎರಡೂ ಸೇಮ್ ಬಿಲ್ಡಿಂಗಲ್ಲೇ ಇರೋದು, ಬಟ್ ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ. ಆ್ಯಂಡ್ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, because ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣ ನಿದ್ದೆನೇ ಬಂದ್ಬಿಡ್ತು. ಇನ್ನು ಈವ್ನಿಂಗ್ ನನ್ನ ಡ್ಯಾನ್ಸ್ ಪ್ರಾಕ್ಟೀಸ್, ಅಂದರೆ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಇದು ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತು. ಸೊ ವೆಯ್ಟ್ ಲಾಸ್ಗೆ ನಾನು ಜುಂಬಾನ ಮಾಡ್ತೀನಿ, ಇಲ್ಲ ಡ್ಯಾನ್ಸ್ನ ಮಾಡ್ತೀನಿ, ಆನ್ಲೈನ್ ಕ್ಲಾಸಸ್ಸು. ಸೊ ಅದನ್ನು ನಾನು ಮಾಡ್ತಾ ಇದ್ದೆ. ಬುಜ್ಜಿನೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ಕೊಂಡು ಬಂದಿದ್ದ. ಸೊ ನಾನು ಈ ಡ್ಯಾನ್ಸ್ ಯಾವಾಗಿಂದ ಜಾಯ್ನ್ ಆದೆ ಅಲ್ವಾ, I think one two to three ಮಂತ್ಸೇ ಆಯಿತು ನಾನು ಇದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಬಟ್ ಒಳ್ಳೆ ಎಫೆಕ್ಟಿವ್ ರಿಸಲ್ಟ್ ಇದೆ ಅಂತ ಹೇಳ್ಬೋದು ವೆಯ್ಟ್ ಲಾಸ್ ಮಾಡೋರಿಗೆ. ಇನ್ಕ್ಲೂಡ್ ನಮ್ಮ ಡಯಟ್ ಫುಡ್ಸ್ ಆಗಿರ್ಬೋದು, ನಾವು ಯೋಗ, ಎಕ್ಸಸೈಸ್, ವಾಕ್, ಅದ್ರ ಜೊತೆ ಒಂದು thirty to thirty five minutes dance ಮಾಡ್ಕೊಂಡು ಬಂದ್ವಿ ಅಂತಂದರೆ ಸಖತ್ತಾಗಿರೋ ರಿಸಲ್ಟ್ ಅಂತೂ ಸಿಗುತ್ತೆ. ಇವತ್ತಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ನಾನು ಬುಜ್ಜಿ ಇಬ್ರು ಡ್ಯಾನ್ಸ್ ಮಾಡ್ತಾ ಇದ್ದೀವಿ.
ಸೊ ತುಂಬ ಜನ
ಕೇಳೋದೇನು ಅಂತಂದರೆ, ಈ ಥರ ಡ್ಯಾನ್ಸ್ ಮಾಡಿದ್ರೆ ಸಣ್ಣ ಆಗ್ಬಿಡ್ತೀವ, ವೆಯ್ಟ್ ಲಾಸ್ ಆಗ್ಬಿಡ್ತೀವ, ಫುಡ್ಡಲ್ಲಿ ನಾವು ತಿನ್ನೋ ಆಹಾರದಲ್ಲಿ ಒಂದಿಷ್ಟು ಚೇಂಜಸ್ ಮಾಡಿದ್ರೆ ವೆಯ್ಟ್ ಲಾಸ್ ಆಗ್ಬಿಡ್ತೀವ ಅಂತ. ಖಂಡಿತವಾಗ್ಲೂ ಆಗ್ತೀರಾ.
ನೀವು ಈ ಡ್ಯಾನ್ಸ್ನ ಇಲ್ಲ ಏನಾದರೂ ನೀವು ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿ ವಾಕಿಂಗ್ ಮಾಡ್ತೀರಾ, ಎಕ್ಸಸೈಸ್ ಮಾಡ್ತೀರಾ, ಡ್ಯಾನ್ಸ್ ಮಾಡ್ತೀರಾ, ಇದ್ರ ಜೊತೆ ಡಯಟ್ ಫುಡ್ಸ್ ಅಂದರೆ ನೀವು ತಿನ್ನೋ ಆಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಅಷ್ಟೇ, ಕಂಪ್ಲೀಟಾಗಿ ಬಿಡಿ ಅಂತ ಯಾರೂ ಹೇಳೋದಿಲ್ಲ. ಆ ರೀತಿ ಮಾಡ್ಕೊಂಡು ಬಂದಿದ್ದಾದರೆ ಸೂಪರಾಗಿ ವೆಯ್ಟ್ ಲಾಸ್ನ ಮಾಡ್ಬೋದು. ಆ್ಯಂಡ್ ನೀವು ನನ್ನನ್ನೇ ಲೈವಾಗಿ ನೋಡ್ತಾ ಇರ್ಬೋದು. ನಾನು ವೆಯ್ಟ್ ಲಾಸ್ಗೆ ಇಂಗ್ಲೀಷ್ ಮೆಡಿಸಿನ್ಸ್ ಆಗಿರ್ಬೋದು, ಬೇರೆ ಏನು ನಾನು ಟ್ರೈ ಮಾಡಿಲ್ಲ, ನ್ಯಾಚುರಲ್ ಆಗೇ ನಾನು ನನ್ನ ವೆಯ್ಟ್ ಲಾಸ್ನ ಮಾಡಿರೋದು. ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತೀನಿ ಖಂಡಿತವಾಗ್ಲೂ. ಸೋಫಾ ಕವರ್ಸ್ ಎಲ್ಲ ನಾವು ಹಬ್ಬ ಅಂತ ಅಂದ್ಬಿಟ್ಟು ಎಲ್ಲ ವಾಶ್ ಮಾಡಿ ಇಟ್ಟಿದ್ವಿ, ಅದನ್ನು ಅರೇಂಜ್ ಮಾಡಿಲ್ಲ. ಸೊ ಹಾಗೇನೆ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ನಲ್ಲ, ಒಟ್ಟಿಗೆ ಮುಗಿಸ್ಬಿಟ್ಟು ಮನೆ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ಇವಾಗ ಒಂದು ಫೋರ್ ತರ್ಟಿ ಆಗಿದೆ ಅಷ್ಟೇ. ಸಿಕ್ಕಾಪಟ್ಟೆ ಗಾಳಿ ಅಂದ್ಬಿಟ್ಟು ಹೊರಗಡೆ ಹೋಗಿಲ್ಲ. ಆ್ಯಂಡ್ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಇನ್ಮೇಲೆ ಮನೆ ಸರ್ಚ್ ಮಾಡೋದೇ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಆ್ಯಂಡ್ ವಿಡಿಯೋ ಕೂಡ ಮಾಡ್ತೀನಿ. Thank you so much. Bye bye, take care.